ಒಂದು ಸಾಸ್ವಿ ಕಾಳು ಏಟಿರುತ್ತೆ ಗೊತ್ತದಿಲ್ಲ, ಅರ್ಧ ಭಾಗ ಕಲ್ತಿಲ್ಲ ಯೋಗದ ಬಗೆಗೆ. ನಾ ಇನ್ನೂ ಹೇಳೇ ಇಲ್ಲ. ಆದ್ರೆ ಒಂದು ತಿಳ್ಕೊರಿ, ನಾ ಏನು ಹೇಳ್ತೀನಿ ಇಲ್ಲೇ, ಏನು ಹೇಳಕತ್ತೀನಿ, 63 ವರ್ಷದ ಅನುಭವ ತುಂಬೈತಿ ಇದರಲ್ಲಿ. ಮತ್ತು ಚಾಲೆಂಜ್ ಕೊಡ್ತೀನಿ, ನಾನು ಕಲಿಸ್ದಂಗೆ ಯಾವನಾರ ಕಲಿಸಿದ್ರೆ ಹೇಳಿ, ನಾವು ಅವ್ನು ಶರಣ ಹಾಕಿ ನಾವು. ಎಲ್ಲರೂ ಕಲ್ತೀರ ನಿಮ್ಮನ್ನೆಲ್ಲ? ಎಲ್ಲರೂ ಕೇಳಿರೇನು? ಕೇಳಿ ಚಾಲೆಂಜ್ ಕೊಡ್ತೀನಿ ನಾನು ನಿಮಗೆ.
ಪುರಾಣ ಹೇಳೋರ್ ಸುನಿಕಿ ಹೇಳೋದ್ರಿ ಹಿಂಗ.
ಓರಿ.
ಪ್ರವಚನ ಹೇಳೋರ್ ಸುನಿಕಿ ಹೇಳೋದಿಲ್ರಿ ಹಿಂಗ.
ಪ್ರೀತಿಯಿಂದ ಯಾರೂ ಹೇಳೋದಿಲ್ಲ, ಬಿಸ್ನೆಸ್ ಮಾಡ್ಕೊಂಡಾರ. ಅದಕ್ಕೆ ಅಲ್ಲೇ ಶಕ್ತಿ ಬರೋದಿಲ್ಲ, ಶಕ್ತಿ ಬರೋದಿಲ್ಲ. ಏನು ಬಿಸ್ನೆಸ್ ಆಗೈತಿ ಯೋಗ ಅನ್ನೋದು ದೊಡ್ಡ ಬಿಸ್ನೆಸ್. ಅಗ್ರಿ ಏನಪ್ಪ ಅಂದ್ರೆ ಮೆಟ್ರೋ ಏನಂತಾರ, ಹೈ ಏನಂತಾರೆ ಇದಕ್ಕೆ, ಅಗ್ರಿ ಕಾರ್ಪೊರೇಟ್ ಬಿಸ್ನೆಸ್ ಇದೆಲ್ಲ. ನಮ್ಮ ಹುಡುಗರು, ನಮ್ಮ ಕೈಯಾಗ ಕಲ್ತ ಹುಡುಗರು ನಮಗೆ ಒಂದು 10,000, 15,000, 20,000 ಗಳಿಸಾಕ ನಮಗೆ ಆಗುದಿಲ್ಲ. ತಿಂಗಳಿಗೆ 6 ಲಕ್ಷ, 7 ಲಕ್ಷ ಗಳಿಸ್ತಾರೆ. ನನ್ನ ಶಿಷ್ಯರು ನಮ್ಮ ಕೈಯಾಗ ಕಲ್ತು ಹೋದಂಥ ಹುಡುಗರು 7 ಲಕ್ಷ. ಒಂದು ಇಲ್ಲೇ ಬೆಂಗಳೂರಾಗ, ಮತ್ತು ಮಲೇಷ್ಯಾ ಎಲ್ಲ ಹೋಗ್ಯಾರ ಅದು ಬೇರೆ. ಬೆಂಗಳೂರೊಳಗೆ ಮನೆ ಮನೆ ಹೋಗಿ ಅವ್ರಿಗೆ ಯೋಗ ಕಲಿಸ್ತಾರೆ. ಒಬ್ರಿಗೆ ಯೋಗ ಕಲಿಸಿದ್ರೆ 1,000 ರೂಪಾಯಿ ಚಾರ್ಜ್ ಮಾಡ್ತಾರೆ. ಹಿಂಗೆ ದಿವಸ 6 ಮಂದಿ 8 ಮಂದಿ ಕಲಿಸ್ತಾರೆ ಅವರು. 8,000 ರೂಪಾಯಿ ದಿವ್ಸಕ್ಕೆ. ದಿವ್ಸಕ್ಕೆ 8,000 ಅಂದರೆ ಎಷ್ಟಾಯ್ತು? 30 ದಿವ್ಸಕ್ಕೆ 2.5 ಲಕ್ಷ ರೂಪಾಯಿ ಗಳಿಸ್ತಾರೆ. ಬರೀ BUC, BCom ಕಲ್ತ ಹುಡುಗರು. ಮತ್ತೆ ಏನು ಮಾಡ್ತಾರಪ್ಪ? ಕೈ ಎತ್ತು, ಕಾಲೆತ್ತು, ಇದ್ರ ಬಿಟ್ಟು ಅವ್ರಿಗೆ ಗೊತ್ತಿಲ್ಲ. ಅದಕ್ಕೆ ಕಿಮ್ಮತ್ತದ, ಅದಕ್ಕೆ ಅಷ್ಟು ಕಿಮ್ಮತ್ತದ. ಇನ್ನು ಇದಕ್ಕೂ ಉಳ್ಕಿದಕ್ಕೆ ಎಷ್ಟು ಕಿಮ್ಮತ್ತಿರಬೇಕು, ಹೌದಾ? ಆದ ಕಾರಣ ಯೋಗ ಅದ್ಭುತ ಅದ. ಯಾಕೆ ಅವರೆಲ್ಲ 1,000 ಕೊಟ್ಟು ಕಲಿತಾರಪ್ಪ ಅಂದ್ರೆ ಚಮತ್ಕಾರ ಆಗ್ತಾವು, ಚಮತ್ಕಾರ ಆಗ್ಬಿಡ್ತೈತಿ. ಬರೀ ಯೋಗಾಸನ ಮಾಡಿದ್ರೆ ಚಮತ್ಕಾರ ಆಗ್ತದೆ. ಬಟ್ ಮಂದಿ ಅಷ್ಟಕ್ಕೆ ತೃಪ್ತರಾಗ್ಬಿಟ್ಟಾರ. ಏ ಚಲೋ ಚಲೋ ಆಗ್ಬಿಡ್ತದೆ ಬಿಡಪ್ಪ, ಮುಂದೆ ಯಾರು ಕಲಿಯವಲ್ರು. ಯೋಗ ಅಂದ್ರೆ ಕಾಲೆತ್ತು ಕೈ ಎತ್ತು ಅನ್ನೋದು ಬ್ರ್ಯಾಂಡ್ ಆಗ್ಬಿಟ್ಟತಿ. ಏನು ಮಾಡೋದು ಹೇಳಿ, ಏನು ಮಾಡೋದು? ಪೂರ ಫಾಯ್ದೆ ತಗೊಳ್ತಾ ಇದೆ ಯಾರು? ಓಕೆ, ಈಗ ಲಕ್ಷ್ಯ ಕೊಟ್ಟು ಕೇಳಿ.